ನಮಸ್ಕಾರ.
ನಮಸ್ಕಾರ.
ತಿಲಕ್, ನಿಮ್ಮ ಒಂದು ಸಣ್ಣ ಪರಿಚಯ ಮಾಡಿಕೊಡ್ಬೋದಾ? ಯಾವ ಊರಿಂದ ಬಂದಿದ್ದೀರಿ, ತಂದೆ ತಾಯಿ ಬಗ್ಗೆ ಒಂದು ಪರಿಚಯ ಮಾಡಿಕೊಡಿ.
ನನ್ನ ಹೆಸರು ತಿಲಕ್ ಅಂತ. ನಾನು ಡಿ ಹೊಸಳ್ಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರದಿಂದ ಬಂದಿದ್ದೀನಿ. ನಮ್ಮಪ್ಪ ಹೆಸರು ರಾಮಕೃಷ್ಣ ವಿ, ನಮ್ಮಮ್ಮ ಹೆಸರು ಮುನಿರತ್ನ. ಅಪ್ಪ ಗಾರೆ ಕೆಲಸ ಮಾಡ್ತಾರೆ.
ನೀವು ತಪಸ್ಸಿಗೆ ಬರೋ ಮುಂಚೆ ಎಲ್ಲಿ ಎಲ್ಲ ಸ್ಟಡೀಸ್ ಎಲ್ಲ ಮಾಡ್ಕೊಂಡ್ಬಂದಿದ್ದು?
ನಾನು ತಪಸ್ ಬರೋಕ್ಕಿಂತ ಮುಂಚೆ ನವೋದಯದಲ್ಲಿ ಓದಿದ್ದು. 6th 10th ಗಂಟ ನವೋದಯದಲ್ಲಿ ಓದಿದ್ದು. ಅಲ್ಲಿ ಆರಾಮಾಗೇ ಇದ್ದೆ.
ಆರಾಮಾಗಿ ಅಂದರೆ ಎಲ್ಲ ಚೆನ್ನಾಗಿ ಓದ್ಕೊಂಡಿದ್ರಾ ಅಥವಾ ಫ್ರೀ ಟೈಮ್ ಜಾಸ್ತಿ ಸಿಗ್ತಿತ್ತಾ, ಹೇಗೆ?
ಓದೋ ಟೈಮಲ್ಲಿ ಓದ್ತಿದ್ದೆ, ಫ್ರೀ ಟೈಮಲ್ಲಿ ಹರಟೆ ಹೊಡ್ಕೊಂಡು
ಹಾಂ. ಹಾಂ.
ಏನೋ ಒಂದು ಕೆಲಸ ಮಾಡ್ಕೊಂಡಿರ್ತಿದ್ದೆ.
ತಪಸ್ಸು ಅನ್ನೋದು ನಿಮ್ಮ ಡ್ರೀಮ್ ಆಗಿತ್ತಾ ಅಥವಾ ಹೀಗೆ ಮಧ್ಯದಲ್ಲೆಲ್ಲಾದರೂ ಪರಿಚಯ ಆಗಿ ಅಪ್ಲೈ ಮಾಡಿ ಬಂದಿರೋದಾ?
ಅದು ಮಧ್ಯದಲ್ಲಿ ಪರಿಚಯ ಆಗಿ ಬಂದಿರೋದೆ. ಅಂದರೆ ನಮ್ಮ ಸೀನಿಯರ್ಸ್ ಹೇಳ್ತಿದ್ರು, ಈ ಥರ ತಪಸ್ಗೆ ಹೋದರೆ ಫ್ರೀಯಾಗಿ 11th 12th ಮತ್ತು ಜೊತೆಗೆ IIT-JEE coaching ಎಲ್ಲ ಕೊಡ್ತಾರೆ, ಅದರಿಂದ IITಗೆ ಹೋಗ್ಬೋದು ಅಂತ ಎಲ್ಲ ಹೇಳಿದ್ರು.
ಹಾಂ. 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 ಹಾಂ.
ಅದಕ್ಕೆ ತಪಸ್ಸು ಎಕ್ಸಾಮ್ ಬರೆಯೋಣ ಅಂತ ಹೇಳ್ಬಿಟ್ಟು ನಾನು ಬರೆದಿದ್ದು.
IIT ಅಂದರೆ ನಿಮ್ಮ ಡ್ರೀಮಾ ಅಥವಾ ದೊಡ್ಡದು ಏನೋ ಅಂತ ಆ ಥರನಾ, ಹೇಗೆ ಅದು?
ನನಗೆ ಗೊತ್ತೇ ಇರಲಿಲ್ಲ IIT ಅಂದರೆ ಏನು ಅಂತ.
ಹಾಂ ಹಾಂ.
ಆಮೇಲೆ 10th ಬಂದಮೇಲೆ ಅಲ್ಲಿ ಒಂದು ಬ್ಯಾಚುಲರ್ಸ್ ಡಿಗ್ರಿ ಕೊಡ್ತಾರೆ, ಅದರಿಂದ ನಾವು ಅಂದರೆ ಚೆನ್ನಾಗಿರೋ ಕಂಪ್ನಿ ಅದಕ್ಕೆಲ್ಲ ಸೇರ್ಕೋಬೋದು ಅಂತ ಹೇಳ್ಬಿಟ್ಟು ಗೊತ್ತಾಯಿತು.
ಹ್ಞೂ. ನಿಮ್ಮ ಮನೆ ಕಡೆ ಎಲ್ಲ ಹೇಗಿದೆ? ಆರ್ಥಿಕ ಪರಿಸ್ಥಿತಿ ಎಲ್ಲ ಚೆನ್ನಾಗಿದೆಯಾ ಅಥವಾ?
ಅಂದರೆ ಆರ್ಥಿಕ ಪರಿಸ್ಥಿತಿ ಕಡಿಮೆನೇ ಐತೆ.
ಹ್ಞೂ
ನಮ್ಮಪ್ಪ ಗಾರೆ ಕೆಲಸಕ್ಕೆ ಹೋಗ್ತಾರೆ, ಅಷ್ಟೊಂದು ಕಾಸು ಬರೋಲ್ಲ, ಒಂದೊಂದ್ಸಲ ಕೆಲಸನೂ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಬಿಲ್ಡಿಂಗ್ ಬಂದರೆ ಕೆಲಸ, ಇಲ್ಲಾಂದರೆ ಇಲ್ಲ, ಮನೆಯಲ್ಲೇ ಇರಬೇಕು.
ಹ್ಞೂ. ಅಣ್ಣ ತಂಗಿ?
ತಮ್ಮ ಅವನೇ ಒಬ್ಬ, ಈಗ 10th ಓದ್ತವನೆ ನವೋದಯದಲ್ಲೇ.
ಹ್ಞೂ.
ಅವನು ಇಂಜಿನಿಯರಿಂಗ್ ಮಾಡ್ಬೇಕಂತ ಹೇಳ್ಬಿಟ್ಟು ಅವನದು ಆಸೆ ಐತೆ.
ನಿಮಗೆ ತಪಸ್ಸಿಗೆ ಸೆಲೆಕ್ಟ್ ಆದಾಗ ಒಂದು ಸರ್ಪ್ರೈಸ್ ಆಯಿತಾ, ನಾನು ಸೆಲೆಕ್ಟ್ ಆಗಿಬಿಟ್ಟೆ ಅಂತ?
ಅಂದರೆ ನಮ್ಮ ಕ್ಲಾಸಲ್ಲಿ ನಾವು 80 ಜನ ಇದ್ರಿ, ಹುಡುಗರು ಹುಡುಗಿಯರೆಲ್ಲ ಸೇರಿ.
ಹಾಂ. ಹಾಂ.
ನಾವು 48 ಜನ ಬಾಯ್ಸು, ಸುಮಾರು ಒಂದು 40 ಜನ ಏನೋ ಅಪ್ಲೈ ಮಾಡಿದ್ರಿ.
ಹ್ಞೂ.
ಅದರಲ್ಲಿ ಫಸ್ಟ್ ರೌಂಡಲ್ಲಿ 15 ಜನ ಅಷ್ಟೇ ಸೆಲೆಕ್ಟ್ ಆಗಿದ್ದು, ಸೆಕೆಂಡ್ ರೌಂಡಲ್ಲಿ 3 ಅಷ್ಟೇ ಸೆಲೆಕ್ಟ್ ಆಗಿದ್ದು.
ಹ್ಞೂ.
ಆಮೇಲೆ ಮನೆ ಭೇಟಿಗೆ ಬಂದಾಗ ಇಬ್ಬರು ಸೆಲೆಕ್ಟ್ ಆದರೆ.
ಹ್ಞೂ.
ಅವನು ಹೋಗ್ಬಿಟ್ಟ ಇದರಲ್ಲಿ ಕ್ಯಾಂಪಲ್ಲೆಲ್ಲ ಅಷ್ಟೊಂದು ಚೆನ್ನಾಗಿ ಮಾಡಿಲ್ಲ, ಕ್ಲಾಸಸ್ ಎಗರಿಸ್ತಿದ್ದ, ಅದಕ್ಕೆ ಚೆನ್ನಾಗಿ ಎಕ್ಸಾಮ್ ಎಲ್ಲ ಚೆನ್ನಾಗಿ ಬರೀದೇ ಅವನು ಹೋಗ್ಬಿಟ್ಟ.
ಹ್ಞೂ. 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 ಹ್ಞೂ.
ನಾನೊಬ್ಬನೇ ಫೈನಲಾಗಿ ತಪಸ್ಸು ಸೆಲೆಕ್ಟ್ ಆಗಿದ್ದು.
ಹ್ಞೂ. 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 ನೀವು ತಪಸ್ಸಿಗೆ ಎಂಟ್ರಾದಾಗ ನವೋದಯಕ್ಕೂ ತಪಸ್ಸಿಗೂ ಭಾಳ ಡಿಫ್ರೆನ್ಸು ಅಂತ ಅನ್ನಿಸ್ತಾ?
ಅನ್ನಿಸ್ತು.
ಹ್ಞೂ.
ಯಾಕಂದರೆ ನವೋದಯದಲ್ಲಿ ನಾವು ಕಡಿಮೆ ಓದ್ತಿದ್ರಿ, ಜಾಸ್ತಿ ಹರಟೆ ಹೊಡಿತಿದ್ರಿ.
ಹ್ಞೂ.
ಇಲ್ಲಿ ತಪಸ್ಸಲ್ಲಿ ಹಂಗೇನಿಲ್ಲ, ಜಾಸ್ತಿ ಓದಲೇಬೇಕು.
ಹ್ಞೂ.
ಮಜಾ ಮಾಡೋ ಟೈಮ್ ಇರಲ್ಲ.
ಹ್ಞೂ
ಸ್ಪೋರ್ಟ್ಸ್ಗೆ ಅರ್ಧ ಗಂಟೆ 1 ಗಂಟೆ ಅಷ್ಟೇ ಟೈಮ್ ಕೊಡ್ತಾರೆ.
ಹ್ಞೂ
ಅದು ನಮ್ಮ ಒಳ್ಳೆಯದಕ್ಕೆ. ಯಾಕಂದರೆ IITಗೆ ಹೋಗ್ಬೇಕಂದ್ರೆ ಇಷ್ಟು ಶ್ರಮ ಪಡಲೇಬೇಕು, ಇಲ್ಲಾಂದರೆ IIT ಅನ್ನೋದು ಸಿಗೋದಿಲ್ಲ.
ಹ್ಞೂ ಹ್ಞೂ ಇದು ನಿಮಗೆ ಅಂದರೆ ನವೋದಯಕ್ಕೂ ಇದಕ್ಕೊಂದು ಡಿಫ್ರೆನ್ಸ್ ಆದಾಗ ಬಂದ ಹೊಸ್ತರಲ್ಲಿ ಒಂದು ದೊಡ್ಡ ಶಾಕಾಗಿ ಮನೆಗೆಲ್ಲ ವಾಪಸ್ ಹೋಗ್ಬಿಡ್ಬೇಕು ಅಂತೆಲ್ಲ ಅನಿಸಿತ್ತಾ?
ಅಂದರೆ ಮನೆಗೆ ಹೋಗ್ಬೇಕಂತ ಅನಿಸಿಲ್ಲ, ಸ್ವಲ್ಪ ಅಡ್ಜಸ್ಟ್ ಆಗೋಕ್ಕೆ ಕಷ್ಟ ಆಯಿತು.
ಹಾಂ
ಸ್ಟಾರ್ಟಿಂಗ್ ಒಂದು ವಾರ ಏನು ಕ್ಲಾಸಸ್ ಇರಲಿಲ್ಲ, ಆರಾಮಾಗಿದ್ರೆ ಯಾವುದೋ ಒಂದು ಪುಸ್ತಕ ಓದ್ತಿದ್ರೆ, ಫ್ರೆಂಡ್ಸ್ ಜೊತೆ ಎಲ್ಲ ಮಿಂಗಲ್ ಆದರೆ ಆಗ ಆ ಒಂದು ವಾರದಲ್ಲಿ.
ಹಾಂ ಹಾಂ ಹಾಂ
ಆಮೇಲೆ ಸಡನ್ನಾಗಿ ಕ್ಲಾಸಸ್ ಎಲ್ಲ ಸ್ಟಾರ್ಟ್ ಆಗೋಯಿತು. ಬೇಸವರೆಲ್ಲ ಬಂದು
ಹಾಂ
ಬೆಳಗ್ಗೆ 8:30ರಿಂದ ಸಂಜೆ 4:30 ಗಂಟೆ ಕಂಟಿನ್ಯೂಸ್ ಕ್ಲಾಸಸ್ ಇರ್ತಿತ್ತು.
ಹ್ಞೂ
ಮಧ್ಯದಲ್ಲಿ 5 ನಿಮಿಷ ಅಷ್ಟೇ ಬ್ರೇಕ್ ಇರ್ತಿತ್ತು.
ಹ್ಞೂ ಹ್ಞೂ
1.5 ಗಂಟೆ ಕ್ಲಾಸ್ ಮಾಡಿದ್ರೆ ಆಗ ಸ್ವಲ್ಪ ಕಷ್ಟ ಆಯಿತು.
ಹ್ಞೂ
ಕ್ಲಾಸಲ್ಲಿ ಕೂತ್ಕೊಂಡೇ ಇರಬೇಕು 1.5 ಗಂಟೆ.
ಹ್ಞೂ ಒಂದು 2-3 ತಿಂಗಳಲ್ಲಿ ಅಡ್ಜಸ್ಟ್ ಆದ್ರೆ
2-3 ತಿಂಗಳಲ್ಲಿ ಅಡ್ಜಸ್ಟ್ ಆದೆ.
ನಿಮಗೀಗ ರುಟೀನಲ್ಲಿ ಬೆಳಗ್ಗೆ 4:30 5 ಗಂಟೆಗೆ ಏಳಬೇಕು ಅಂತ ಅನಿಸುತ್ತೆ. ಎದ್ದು ಆಮೇಲೆ ಏನೇನು ಮಾಡ್ತಾಯಿದ್ರಿ ಅಷ್ಟು ಮುಂಚೆ ಎದ್ದು?
ಬೆಳಗ್ಗೆ 5 ಗಂಟೆಗೆ ಎದ್ದೊಳ್ತೀವಿ ತಪಸ್ಸಲ್ಲಿದ್ದಾಗ.
ಹಾಂ ಹಾಂ
ಎದ್ದು ಫ್ರೆಶಪ್ ಆಗಿ Yoga ಎಲ್ಲ ಇರುತ್ತೆ.
ಹ್ಞೂ ನಿಮ್ಮ ಡೈಲಿ ರುಟೀನ್ ಹೇಗಿತ್ತು ಅಂತ ಹೇಳ್ಬೋದಾ? ಅಂದರೆ ಬೆಳಿಗ್ಗೆ ಎಷ್ಟೊತ್ತಿಗೆ ಏಳ್ತಾ ಇದ್ರಿ, ಏನು ಮಾಡ್ತಿದ್ರಿ, ಕ್ಲಾಸ್ ಎಷ್ಟೊತ್ತಿಗೆ, ಊಟ ಎಷ್ಟೊತ್ತಿಗೆ, ಆಟ ಎಷ್ಟೊತ್ತಿಗೆ, ಸಣ್ಣ ಪರಿಚಯ ಮಾಡಿಕೊಡಿ.
ನಾವು ತಪಸ್ಸಲ್ಲಿದ್ದಾಗ ಬೆಳಗ್ಗೆ 5 ಗಂಟೆಗೆ ಎದ್ದೊಳ್ಬೇಕಾಗಿತ್ತು.
ಹ್ಞೂ
ಎದ್ದು ಫ್ರೆಶಪ್ ಆಗಿ Yoga ಎಲ್ಲ ಇರ್ತಿತ್ತು. ಆಮೇಲೆ ಪ್ರೇಯರು, ಬ್ರೇಕ್ಫಾಸ್ಟು, ಆಮೇಲೆ ಕ್ಲಾಸಸ್ ಸ್ಟಾರ್ಟ್ ಆಗ್ತಿತ್ತು.
ಹ್ಞೂ
ಕ್ಲಾಸಸ್ ಎಲ್ಲ ಮುಗಿಯೋಕ್ಕೆ ಒಂದು 4, 4:30 ಆಗ್ತಿತ್ತು. ಆಮೇಲೆ ಆಟ ಆಡ್ತಿದ್ರಿ ನಾವು, ಅರ್ಧ ಗಂಟೆ ಆಟ.
ಹ್ಞೂ
ಆಮೇಲೆ ಮತ್ತೆ ನಾವೇ ಸೆಲ್ಫ್ ಸ್ಟಡಿ ಮಾಡ್ಕೊಳ್ಳೋದು. ಆಮೇಲೆ ಸಂಜೆ 8 ಗಂಟೆಗೆ ಊಟ, ಮತ್ತು ಪೂರ್ತಿ ನಾವೇ ಸೆಲ್ಫ್ ಸ್ಟಡಿ ಮಾಡಿಕೊಂಡು ಏನಾದ್ರು ಪ್ರಾಬ್ಲಮ್ಸ್ ಬಿಡ್ಸೋದಂಗಿದ್ರೆ ಪ್ರಾಬ್ಲಮ್ಸ್ ಬಿಡಿಸ್ಕೊಂಡು ರಾತ್ರಿ 11 ಗಂಟೆಗೆ ಮಲ್ಕೊತಿದ್ರು.
ಹ್ಞೂ ಅಲ್ಲ, ಒಂದು ಸಾಮಾನ್ಯವಾಗಿ ಒಂದು ಏನಿದೆ ಅಂದರೆ ತಪಸ್ಸಿನಲ್ಲಿ ಬರೀ ನಾವು ಓದೋದು ಬರೆಯೋದು ಅಷ್ಟೇ ಕಲಿಸಲ್ಲ, ಒಂದು ಸಂಸ್ಕಾರಕ್ಕೂ ಸ್ವಲ್ಪ ಒತ್ತು ಕೊಡ್ತೀವಿ ಅಂತ. ಸಂಸ್ಕಾರ ಅಂದರೆ ಈಗ ಯೋಗಾಭ್ಯಾಸ ಮಾಡಿಸ್ತಾರೆ, ಭಜನೆ ಮಾಡಿಸ್ತಾರೆ, ಹಬ್ಬ ಹರಿದಿನಗಳ ಆಚರಣೆ, ಇದೆಲ್ಲ ನಿಮಗೆ ಹೊಸ್ತು ಅಂತ ಅನಿಸಿತ್ತಾ ಹೇಗೆ?
ಅಂದರೆ ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡ್ತಿದ್ರು ಅವರು.
ಹಾಂ
ನಮ್ಮ ಮನೆಯಲ್ಲಾಗಿದ್ದರೆ ನಾವು ನಮ್ಮ ಮನೆಯವ್ರನ್ನ ಕರಿತಿದ್ರೆ, ಪೂಜೆ ಮಾಡ್ತಿದ್ರೆ, ಸ್ವೀಟ್ ಏನಾದರೂ ತಿನ್ನಿಸ್ಬಿಟ್ಟು ಕಳಿಸ್ತಿದ್ರಿ.
ಹಾಂ ಹಾಂ
ಅಂದರೆ ಡಿಫ್ರೆಂಟಾಗಿ ಆಚರಣೆ ಮಾಡ್ತಿದ್ರಿ.
ಹ್ಞೂ
ಅಂದರೆ ಪ್ರೇಯರಲ್ಲಿ ಕೂತ್ಕೊಂಡಂಗೆ ಕೂತ್ಕೊಂಡು ಬಿಳಿ ಪಂಚೆ ಶರ್ಟ್ ಹಾಕ್ಕೊಂಡು ಎಲ್ಲ ಹೋಮ ಎಲ್ಲ ಮಾಡ್ತಿದ್ರು ಅವರೇ, ನಮ್ಮ ಕ್ಲಾಸವರೇ. ಅದೆಲ್ಲ ಮಾಡಿಕೊಂಡು ಲಾಸ್ಟಿಗೆ ಪ್ರಸಾದ ಎಲ್ಲ ಕೊಟ್ಟು ಎಲ್ಲ ಮುಗಿಸ್ತಿದ್ರು.
ನಮ್ಮ ಇಷ್ಟು ಟೈಟ್ ಶೆಡ್ಯೂಲ್ ಮಧ್ಯದಲ್ಲಿ ಅದೆಲ್ಲ ಬೇಕಾ ಅಂತ ಅನಿಸಿತ್ತಾ?
ಅಂದರೆ ಸ್ವಲ್ಪ ರಿಲ್ಯಾಕ್ಸೇಷನ್ಗೋಸ್ಕರ ಬೇಕಾ.
ಅನಿಸಿತ್ತು.
ಹಾಂ,
ಆಟ ಇದರಲ್ಲೆಲ್ಲ ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಿದ್ರಾ?
ಅಂದರೆ ನವೋದಯದಲ್ಲಿ ಅಷ್ಟೊಂದು ಪಾರ್ಟಿಸಿಪೇಟ್ ಮಾಡ್ತಿರ್ಲಿಲ್ಲ.
ಇಲ್ಲಿ
ತಪಸ್ಸಿಗೆ ಬಂದಮೇಲೆ ಸ್ವಲ್ಪ ಬ್ಯಾಸ್ಕೆಟ್ ಬಾಲು ಅವೆಲ್ಲ ಆಡ್ತೀನಿ.
ಆಡ್ತಿದ್ರಿ. ಮತ್ತು ಎಂಟರ್ಟೈನ್ಮೆಂಟ್ ಏನಾದರೂ ಇತ್ತಾ ನಿಮಗೆ?
ಎಂಟರ್ಟೈನ್ಮೆಂಟ್ ಅಂದರೆ ಯಾವಾಗ ಒಮ್ಮೆ ಫಿಲಿಮ್ ತೋರಿಸಿದ್ರು, ಒಂದು ಫಿಲಿಮು ಅಷ್ಟೇ ಎಂಟರ್ಟೈನ್ಮೆಂಟ್ ಇದ್ದಿದ್ದು ನಮಗೆ.
ಹಾಂ ಹಾಂ ಫ್ರೆಂಡ್ಸ್ ಎಲ್ಲ?
ಫ್ರೆಂಡ್ಸ್ ಎಲ್ಲ ನಾವು ರಾತ್ರಿ ಹೊತ್ತೆಲ್ಲ ಡಿಸ್ಕಸ್ ಮಾಡ್ತಿದ್ವಿ.
ಹ್ಞೂ
ಆಗಾಗ ಸ್ವಲ್ಪ ಚುಡಾಯಿಸ್ತಿದ್ರಿ ಬೇರೆಯವ್ರನ್ನ, ಮಜಾ ಮಾಡ್ತಿದ್ರಿ.
ಹ್ಞೂ ಹ್ಞೂ ಹ್ಞೂ
ಅದು ಒಂಥರ ಎಂಟರ್ಟೈನ್ಮೆಂಟೆ.
ಹ್ಞೂ ಹ್ಞೂ ಗ್ರೂಪ್ ಡಿಸ್ಕಷನ್ಸ್ ಎಲ್ಲ ಚೆನ್ನಾಗಿ ಮಾಡ್ತಿದ್ರಾ?
ಗ್ರೂಪ್ ಡಿಸ್ಕಷನ್ಸ್ ಚೆನ್ನಾಗಿ ಮಾಡ್ತಿದ್ವಿ.
ಇದು ಬೇಸ್ Education ನು ನಿಮಗೆ, ಬೇಸ್ ಅವ್ರದ್ದು ಕೋಚಿಂಗು ಏನು ಡಿಫ್ರೆಂಟ್ ಅಂತ ಅನ್ನಿಸ್ತಾ ನಿಮಗೆ ಅದು?
ಅಂದರೆ ಹೇಳ್ಬೇಕಂದ್ರೆ ನಾನು ಕೋಚಿಂಗ್ ಯಾವತ್ತೂ ಹೋಗಿರಲಿಲ್ಲ.
ಹ್ಞೂ ಹ್ಞೂ
ಅಂದರೆ ನವೋದಯದಲ್ಲಿ ಮಾಮೂಲಿ ಕೋಚಿಂಗು, ಅಂದರೆ ಮಾಮೂಲಿ ಅಂದರೆ ಬೋರ್ಡ್ ಲೆವೆಲ್ಗೆ ಮಾಡ್ತಿರೋದು.
ಹ್ಞೂ
ಇಲ್ಲಿ ತಪಸ್ಸಿಗೆ ಬಂದಮೇಲೆ ಬೇಸ್ ಕೋಚಿಂಗ್ ಅದೊಂದು ಟೈಅಪ್ ಆಗಿ Rashtrotthana ದವರು ಬೇಸವರೆಲ್ಲ ಟೈಅಪ್ ಆಗಿ ಟೀಚರ್ಸ್ನ ಕಳಿಸ್ತಿದ್ರು.
ಹ್ಞೂ ಹ್ಞೂ
ಅದರಿಂದ ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸೆಪ್ಟ್ಸ್ ಎಲ್ಲ, ಅಂದರೆ ಪ್ರತಿಯೊಂದು ಸಬ್ಜೆಕ್ಟ್ಗೆ ಎರಡು ಟ್ರ್ಯಾಕ್ಸ್ ಇರ್ತಿತ್ತು. ಒಬ್ಬರು ಒಂದು ಪಾಠ ಮಾಡ್ತಿದ್ರು, ಇನ್ನೊಬ್ಬರು ಇನ್ನೊಂದು ಪಾಠ ಮಾಡ್ತಿದ್ರು. ಅವ್ರ ಹತ್ರ ಈ ಡೌಟ್ ಕೇಳಿದ್ರು ಹೇಳ್ತಿದ್ರು. ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಅಪ್ರೋಚ್ ಮಾಡೋ ಥರ ಹೇಳ್ಕೊಡ್ತಿದ್ರು ನಮಗೆ.
ನೀವು 10thವರೆಗೂ ಓದ್ಕೊಂಬಂದಿದ್ದ ಕ್ರಮಕ್ಕೂ ಇದಕ್ಕೂ ಭಾಳ ವ್ಯತ್ಯಾಸ ಇದೆ ಅಂತ ಅನ್ನಿಸ್ತಿತ್ತಾ? ಡಿಫ್ರೆನ್ಸ್ ಏನಾದರೂ ಹೇಳ್ಬೋದಾ, ಯಾವ ಥರ ಡಿಫ್ರೆನ್ಸು ಅಂತ?
ಅಂದರೆ 10thವರೆಗೂ ನಾವು ಓದಿರೋದು ತುಂಬ ಕಡಿಮೆ. ಅಂದರೆ 10thಲ್ಲಿ ಸ್ವಲ್ಪ ಬುಕ್ಕಲ್ಲಿ ಪ್ಯಾರ ಓದ್ಬಿಟ್ಟು ಏನೋ ಒಂದು ತಿಳ್ಕೊಳ್ಳೋದು, ಅಥವಾ ಪೇಜೇ ಓದ್ತಿರ್ಲಿಲ್ಲ. ಕ್ಲಾಸಲ್ಲಿ ಟೀಚರ್ಸ್ ಪಾಠ ಹೇಳ್ತಿರೋದು ಅದನ್ನೇ ನೆನ್ಪಿಟ್ಕೊಂಡು ಹೋಗ್ತಿದ್ರಿ. ಆದರೆ ಇಲ್ಲಿ 11th 12th ಬಂದಮೇಲೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಎಲ್ಲ ಇರುತ್ತೆ. ಅದಕ್ಕೆ ಲೈನ್ ಟು ಲೈನು ಅಂಡರ್ಲೈನ್ ಮಾಡಿಕೊಂಡು ಅದರಲ್ಲಿ ಇಂಪಾರ್ಟೆಂಟ್ ಇರೋ ಪ್ರತಿಯೊಂದು ವರ್ಡೆಲ್ಲ ತಿಳ್ಕೊಂಡು ಅದ್ರ ಬಗ್ಗೆ ಓದ್ತಿದ್ರೆ ಅದು ತುಂಬ ಡಿಫಿಕಲ್ಟಾಗಿ ಅನಿಸುತ್ತೆ ಆ್ಯಸ್ ಕಂಪೇರ್ಡ್ ಟು 10thವರೆಗೂ ಮತ್ತು 11th 12th ಓದಿರೋದು.
ಹ್ಞೂ
10thಲ್ಲಿ ಸುಮ್ಮ ಸುಮ್ಮನೆ ಏನೋ ಕಾಟಾಚಾರಕ್ಕೆ ಓದಿರೋ ಥರ ಅನಿಸ್ತಿತ್ತು.
ಹ್ಞೂ
ಈ 11th 12thಲ್ಲಿ ಪಿನ್ ಟು ಪಿನ್ ಓದಬೇಕು, ಆಗ ಮಾತ್ರ ಕ್ರ್ಯಾಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ರು ಟೀಚರ್ಸ್ ಎಲ್ಲ.
ಮತ್ತು ಊಟ ತಿಂಡಿ, ಹಾಸ್ಟೆಲ್ಲು, Rashtrotthana ದವ್ರ ಕೇರು ಎಲ್ಲ ಹೇಗೆ ಅನ್ನಿಸ್ತು ನಿಮ್ಗೆ 2 ವರ್ಷದಲ್ಲಿ?
2 ವರ್ಷದಲ್ಲಿ ತುಂಬ ಚೆನ್ನಾಗಿ ಅನ್ನಿಸ್ತು. ಈ ಥರ ಹಾಸ್ಟೆಲ್ ಫೆಸಿಲಿಟಿ ಎಲ್ಲೂ ನೋಡಿರಲಿಲ್ಲ ನಾನು.
ಹ್ಞೂ
ತುಂಬ ಕೇರ್ ಮಾಡ್ತಿದ್ರು, ಚೆನ್ನಾಗಿರೋ ಊಟನೇ ಕೊಡ್ತಿದ್ರು, ಒಳ್ಳೆ ಪೌಷ್ಟಿಕವಾಗಿರುವಂಥ ಊಟ ಕೊಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಾಗೋ ಥರ ಹಾಸ್ಟೆಲ್ ಫೆಸಿಲಿಟಿಯಲ್ಲೆಲ್ಲ ತುಂಬ ಚೆನ್ನಾಗಿತ್ತು.
ಹ್ಞೂ ಹುಷಾರಿಲ್ದಿದ್ದಾಗೆಲ್ಲ ಹೇಗೆ ಮನೆಗೆ ಕಳಿಸ್ತಿದ್ರಾ, ಇಲ್ಲೇ ನೋಡ್ಕೋತಿದ್ರಾ?
ಅಂದರೆ ಒಂದು ಲಿಮಿಟ್ ಗಂಟ ಇಲ್ಲೇ ನೋಡ್ಕೊತಿದ್ರು, ಆಮೇಲೆ ಹೈ ಆದರೆ ಮನೆ ಕಳಿಸ್ತಿದ್ರು.
ಹ್ಞೂ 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 ಆರಾಮಾಗಿದ್ರಿ ನೀವು.
ನನಗೆ ಆ ಥರ ಏನೂ ಆಗಿರಲಿಲ್ಲ, ಆರಾಮಾಗಿತ್ತು.
ಈಗ ಎಕ್ಸಾಮ್ಸ್ ಎಲ್ಲ ಆಲ್ಮೋಸ್ಟ್ ಮುಗ್ದಿದೆ. IITಗೆ ಸೆಲೆಕ್ಟ್ ಆಗಿದ್ದೀರಿ ನೀವು. ಯಾವುದು IIT ಖರಗ್ಪುರಿಗೆ ಸೆಲೆಕ್ಟ್ ಆಗಿದ್ದೀರಿ. ಯಾವ ಬ್ರಾಂಚ್ ಆರಿಸ್ಕೊಂಡಿದ್ದೀರಲ್ಲಿ?
EC.
ಆ ಬ್ರಾಂಚ್ ಆರಿಸ್ಕೊಳ್ಳಿಕ್ಕೆ ಏನಾದರೂ ಪರ್ಟಿಕ್ಯುಲರ್ ರೀಸನ್ಸ್ ಏನಾದರೂ ಇದಾವ?
ಪರ್ಟಿಕ್ಯುಲರ್ ರೀಸನ್ಸ್ ಅಂತೇನಿಲ್ಲ.
ಹಾಂ
ನಾನು CS ಆ ಥರ ಮೇಲೆ ಹೋಗ್ಬೇಕು ಅಂದ್ಕೊಂಡಿದ್ದೆ.
ಹಾಂ
ಆದರೆ ಅದು ಟಾಪ್ 7 IITಸಲ್ಲಿ ಸಿಗೋದು ತುಂಬ ಕಷ್ಟ ಆಗಿತ್ತು.
ಹಾಂ
ಆಮೇಲೆ ಎಲೆಕ್ಟ್ರಾನಿಕ್ಸೇ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ತಿಳ್ಕೊಂಡು ಅದ್ರ ಬಗ್ಗೆ ಅದಕ್ಕೂ ಒಂದು ಒಳ್ಳೆ ಫ್ಯೂಚರ್ ಐತೆ ಅಂತ ಹೇಳ್ಬಿಟ್ಟು ಆಲೋಚನೆ ಮಾಡಿ ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಹಾಕಿದ್ದು.
ಹಾಂ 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 ನಿಮ್ಮ ಈ ಅಚೀವ್ಮೆಂಟಿಗೆ ನಿಮ್ಮ ಫ್ರೆಂಡ್ಸ್ ಎಲ್ಲ ಏನು ಹೇಳ್ತಾರೆ
ಚೆನ್ನಾಗಿ ಮಾಡಿದ್ಯಾ ಕಣ ಅಂತ ಹೇಳ್ತಾರೆ.
ಊರಲ್ಲಿ?
ಊರಲ್ಲಿ ಅಂದರೆ ಪರ್ಟಿಕ್ಯುಲರಾಗಿ ಹೇಳ್ಬೇಕಂದ್ರೆ ನಮ್ಮ ಫ್ಯಾಮಿಲಿಯವರು ಅಪ್ರಿಷಿಯೇಟ್ ಮಾಡ್ತಾರೆ.
ಹ್ಞೂ
ಅಂದರೆ ಯಾರು ನಮ್ಮ ಫ್ಯಾಮಿಲಿಯಲ್ಲಿ ಈ ಥರ IITಗೆ ಯಾರೂ ಹೋಗಿಲ್ಲ, ನಾನೇ ಫಸ್ಟು ಅಂತ ಹೇಳ್ಬಿಟ್ಟು ನಮ್ಮಪ್ಪ ಹೆಮ್ಮೆಯಿಂದ ಹೇಳ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಒಂಥರ ಫೀಲ್ ಅನಿಸುತ್ತೆ.
ಅಮ್ಮ ಏನು ಹೇಳ್ತಾರೆ?
ಅಮ್ಮ ಏನು ಹೇಳ್ತಾರೆ, ದೂರ ಹೋಗ್ತಾನೆ ಮಗ, ಕಷ್ಟ ಇರುತ್ತೆ ಅಲ್ಲೆಲ್ಲ, ಚೆನ್ನಾಗಿ ಊಟ ಮಾಡು, ಆ ಥರ ಹೇಳ್ತಿರ್ತಾರೆ.
ಹಾಂ ಹ್ಞೂ ಹ್ಞೂ ಈ ಥರ IIT ಹೋಗ್ತಿರೋರಲ್ಲಿ ನಿಮ್ಮೂರಿಂದ ನೀವೇ ಮೊದಲನೇವರಾ?
ಹಾಂ, ನಮ್ಮೂರಿಂದ ನಾವು.
ನೀವೇ ಮೊದಲನೇವರು. ಊರಲ್ಲಿ ಹೇಗೆ ಹೇಳ್ತಾರೆ?
ಊರಲ್ಲಿ ಗೊತ್ತೇ ಇಲ್ಲ ಅವ್ರಿಗೆ IIT ಅಂದರೆ ಏನು ಅಂತ.
ಹಾಂ
ಅಂದರೆ ಇಂಥ ಹುಡುಗ IITಗೆ ಹೋಗೋವನಂತನೂ ಗೊತ್ತಿಲ್ಲ.
ಹ್ಞೂ
ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಮ್ಮ ಊರಲ್ಲಿ ನಾವು ಸ್ವಲ್ಪ ಆಚೆನೇ ಇರೋದು,
ಹ್ಞೂ ಹ್ಞೂ
ಊರೊಳಗಿಲ್ಲ, ಗೊತ್ತಿಲ್ಲ ಯಾರಿಗೂ, ನಾನು ಯಾರು ಅಂತಲೇ ಗೊತ್ತಿಲ್ಲ.
ಹ್ಞೂ
ಫಸ್ಟ್ ಆಫ್ ಆಲು ನಾವು ರೀಸೆಂಟಾಗಿ ಅಲ್ಲಿ ಆ ಊರಿಗೆ ಬಂದಿದ್ದು, ಅದಕ್ಕಿಂತ ಮುಂಚೆ ಬೇರೆ ಊರಲ್ಲಿ ಇದ್ದಿದ್ದು.
ನೆಕ್ಸ್ಟ್ ಈಗ IIT ಎಲ್ಲ ಆದಮೇಲೆ ಏನಾದರೂ ದೊಡ್ಡದೊಂದು ಸಾಧಿಸಬೇಕು ಅಂತ ಏನಾದ್ರು ಮನಸ್ಸಲ್ಲಿ ಇಟ್ಕೊಂಡಿದ್ದೀರಾ?
IITಯಲ್ಲಿ ಆದಮೇಲೆ ಒಂದು MBA complete ಮಾಡಿ ಒಂದು ದೊಡ್ಡ ಕಂಪ್ನಿ ಓಪನ್ ಮಾಡ್ಬೇಕು, ಸ್ಟಾರ್ಟಪ್ ಮಾಡ್ಬೇಕಂತ ಹೇಳ್ಬಿಟ್ಟು ಆಸೆ ಐತೆ.
ಹಾಂ
ಒಂದು ಚೆನ್ನಾಗಿರೋ ಸೋಷಲ್ ಪ್ರಾಬ್ಲಮ್ ಹಿಡ್ಕೊಂಡು, ಅಂದರೆ ಅದನ್ನು ಹೆಂಗೆ ವಿರೋಧಿಸೋದು ಆ ಸೋಷಲ್ ಪ್ರಾಬ್ಲಮ್ನ, ಅದ್ರ ಮೇಲೆ ಒಂದು ಸ್ಟಾರ್ಟಪ್ ತೆಗೆದು ಅದು ಕಂಪ್ನಿ ತೆಗೆದು ಎಷ್ಟೊಂದು ಜನಕ್ಕೆ ಜಾಬ್ಸ್ ಎಲ್ಲ ಪ್ರೊವೈಡ್ ಮಾಡ್ಬೇಕಂತ ನಂದೊಂದು ಆಸೆ.
ಹಾಂ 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 ಮುಂದಿನ ದಿನಗಳಲ್ಲಿ Rashtrotthana ದ ಜೊತೆ, ತಪಸ್ ಜೊತೆ ಕೈ ಜೋಡಿಸೋ ಪ್ರಸಂಗ ಬಂದರೆ, ಈಗ ಸ್ಟೂಡೆಂಟಾಗಿ ಕೈ ಜೋಡಿಸಿದ್ದೀರಿ, ನಾಳೆ ಈಗ ಅಲ್ಯೂಮಿನೈ ಆಗ್ತೀರಿ ನೀವು, ಎಲ್ಲೋ ಒಂದು ಕಡೆ ನಿಮ್ಮ ಕಡೆಯಿಂದನೂ ಒಂದು ಸಹಕಾರ ಬೇಕು ಅಂತಾದಾಗ ಹೇಗೆ ಜೋಡಿಸೋ ಮನಸ್ಸಿದೆಯಾ?
ಅಂದರೆ ಹೇಳ್ಬೇಕಂದ್ರೆ ನಾನು IAS ಆಗ್ಬೇಕಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ.
ಹ್ಞೂ
ಸೋಷಲ್ ಎಷ್ಟೊಂದು ಪ್ರಾಬ್ಲಮ್ಸ್ ಐತೆ ಈ ಇಡೀ ಇದರಲ್ಲಿ ನಮ್ಮ Bharat ದಲ್ಲಿ, ಅದನ್ನೆಲ್ಲ ಇದು ಮಾಡ್ಬೇಕಂದ್ರೆ ಒಂದು ಚೆನ್ನಾಗಿರೋ ಅಡ್ಮಿನಿಸ್ಟ್ರೇಷನ್ ಎಲ್ಲ ಇರಬೇಕು.
ಹ್ಞೂ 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 ಹ್ಞೂ
ಅದಕ್ಕೆ ನಾನು IAS ಆಗ್ಬೇಕಂತ ಅಂದ್ಕೊಂಡಿದ್ದೆ.
ಹ್ಞೂ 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 ಓಕೆ, thank you.
ಟ್ರೈ ಮಾಡ್ತೀನಿ ಆಗೋಕ್ಕೆ ಏನಾದರೂ ಫ್ಯೂಚರಲ್ಲಿ.
ನಿಮ್ಮ ಒಂದು ಮುಂದಿನ ಜರ್ನಿ, IITಯ ಜರ್ನಿ ತುಂಬ ಚೆನ್ನಾಗಿರಲಿ ಅಂತ Rashtrotthana ದ ಕಡೆಯಿಂದ ಹಾರೈಸ್ತೇವೆ.
Thank you sir.
ಧನ್ಯವಾದಗಳು.